ಎಲ್ಲಿಯವರೆಗೆ ಹೋರಾಟ? ಸಂತ್ರಸ್ತ ಬಂಧುಗಳಿಗೆ
ಕೇಂದ್ರ ಸರ್ಕಾರದಿಂದ ಬರುವಂತ ಈ ಯೋಜನೆಗೆ ಅಲ್ಲಿಂದ ಸವಲತ್ತುಗಳು ಬರುವಂತದ್ದು ಅದು ಬಂದ್ರೆ ನಾನೇ ನಾವು ಹೋಮ್ ಮಿನಿಸ್ಟರ್ ಅಮಿತ್ ಶಾ ಜಿ ಅವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರು, ನೀರಾವರಿ ಮಂತ್ರಿಗಳಿಗೆ ನಾನೇ ಅಪಾಯಿಂಟ್ಮೆಂಟ್ ತಗೋತೀನಿ.
ಎಲ್ಲಿಯವರೆಗೆ ಹೋರಾಟ? ಸಂತ್ರಸ್ತ ಬಂಧುಗಳಿಗೆ, ಸಂತ್ರಸ್ತ ಬಂಧುಗಳಿಗೆ
ಭಾರತ್ ಮಾತಾ ಕಿ. ಮುಳುಗಡೆಯ ಸಂತ್ರಸ್ತರಿಗೆ, ಮುಳುಗಡೆಯ ರೈತ ಬಾಂಧವರಿಗೆ ಭಾರತ್ ಮಾತಾ ಕಿ. ಮುರುಗೇಶ್ ನಿರಾಣಿ ಅವರಿಗೆ.
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ಸಂತ್ರಸ್ತ ಬಾಂಧವರಿಗೆ.
ನೀರಾವರಿ ಯೋಜನೆ ಮಾಡಿದರೆ ನಮ್ಮ ರೈತರ ಬದುಕು ಇನ್ನೂ ಆರ್ಥಿಕ ಮಟ್ಟದಿಂದ ಮೇಲ್ ಬರಲಿಕ್ಕೆ ಸಾಧ್ಯತೆ. ಮತ್ತು ಇಲ್ಲಿ ಉಳಿದಿರುವಂತಹ ಸಾಕಷ್ಟು ನೀರಾವರಿ ಯೋಜನೆಗಳು, ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯಿಂದ ಅವರಿಗೆ ರಾಜಕೀಯ ಮರುಜೀವ ಕೊಟ್ಟಿರುವಂತಹ ಜಿಲ್ಲೆ ನಮ್ಮ ಬಾಗಲಕೋಟೆ ಜಿಲ್ಲೆ. ಅದರ ಋಣ ಮುಟ್ಟಿಸುವಂತ ಸಮಯ ಇವತ್ತು ಬಂದಿದೆ. ಅದ್ರ ಸಲುವಾಗಿ ಅವರಿಗೆ ಒಂದು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋಣ, ಇಲ್ಲಿ ಭಾಗದಲ್ಲಿರುವಂತಹ ರೈತರ ಸಮಸ್ಯೆಗಳನ್ನ ಮತ್ತು ಈ ಹೋರಾಟ ಸಮಿತಿಯ ಈ ಆಲ್ಮಟ್ಟಿ ಬ್ಯಾಕಿನ ಹಿನ್ನೆಲೆಯಿಂದ ಸಂತ್ರಸ್ತರಾಗಿರುವಂತವರಿಗೆ ಅವರೆಲ್ಲ ಸಮಸ್ಯೆಗಳಿಗೆ ಸ್ಪಂದನ ಮಾಡಲಿಕ್ಕೆ ವೈಯಕ್ತಿಕವಾಗಿ ಮತ್ತು ಎಲ್ಲ ಹಿರಿಯರು ಸೇರಿ ಅವರಿಗೆ ನಾವು ವಿನಂತಿ ಮಾಡ್ಕೊಂಡು ಅವರು ಸ್ಪಂದನ ಮಾಡ್ತಾರೆ ಅನ್ನುವಂತ ವಿಶ್ವಾಸ ನಮ್ಗೆಲ್ಲ ಇರ್ತಾ ಇರೋದ್ರಿಂದ ಅಷ್ಟು ಕೂಡ ಆ ಕಡೆ ಗಮನ ಹರಿಸೋಣ ಅನ್ನುವಂತ ಮಾತನ್ನು ಹೇಳ್ತಾ, ಇದನ್ನು ಕೇವಲ ಅವ್ರಿಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋಣ. ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಕೇಂದ್ರ ಸರ್ಕಾರದಿಂದ ಬರುವಂತ ಈ ಯೋಜನೆಗೆ ಅಲ್ಲಿಂದ ಸವಲತ್ತುಗಳು ಬರುವಂತದ್ದು ಅದು ಬಂದ್ರೆ ನಾನೇ ನಾವು ಹೋಮ್ ಮಿನಿಸ್ಟರ್ ಅಮಿತ್ ಶಾ ಜಿ ಅವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರು, ನೀರಾವರಿ ಮಂತ್ರಿಗಳಿಗೆ ನಾನೇ ಅಪಾಯಿಂಟ್ಮೆಂಟ್ ತಗೋತೀನಿ. ತಾವು ಪ್ರಮುಖರಾಗಿರುವಂತ ಹಿರಿಯರು ಎಷ್ಟು ಜನ ಬರ್ತೀರಿ ಅಥವಾ ಪೂಜ್ಯರು ಎಷ್ಟು ಜನ ಬರ್ತಾರೆ ಅನ್ನುವಂಥದ್ದನ್ನ ನಾವೆಲ್ಲ ವಿಚಾರ ಮಾಡ್ಕೊಂಡು ಅದನ್ನ ಹೇಳಿದ್ರೆ ನಾ ಕೇಂದ್ರ ಸರ್ಕಾರದ ಹಿರಿಯರ ಹಿರಿಯ ಸಚಿವರ ಅವರ ಒಂದು ಅಪಾಯಿಂಟ್ಮೆಂಟ್ ಸಹಿತ ತೆಗೆದುಕೊಂಡು ನಮ್ಮ ಬೇಡಿಕೆಗಳು ಈಡೇರ್ಲಿಕ್ಕೆ ಅದನ್ನ ಪ್ರಯತ್ನ ಮಾಡೋಣ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾಗಿ ನಮ್ಮ ಈ ಹೋರಾಟ ಯಶಸ್ವಿ ಆಗಬೇಕು. ಈ ಬರುವಂತಹ ದಿವಸದಲ್ಲಿ ಸಂತ್ರಸ್ತರ ಕಣ್ಣೀರನ್ನು ಒರೆಸುವಂತದ್ದು ಆಗ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾವು ವಿವರವಾಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಇಲ್ಲಿ ಕೂತಂತವ್ರು ಎಲ್ಲರಿಗೂ ಆ ವಿಷಯ ಗೊತ್ತಿರೋದ್ರಿಂದ ಸಂಕ್ಷಿಪ್ತವಾಗಿ ನಮ್ಮ ಮುಂದಿನವ್ರಿಗೂ ಸಹಿತ ವಿನಂತಿಯನ್ನು ಮಾಡ್ತೇನೆ. ಯಾಕಂದ್ರೆ ಮೂರು ಸರ್ಕಾರಗಳು, ಮೂರು ಪಕ್ಷದ ಸರ್ಕಾರಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದ್ದಾರೆ. ಅವರ ಕೈಲಿ ಸಾಧ್ಯದಷ್ಟು ಅವರೆಲ್ಲರೂ ಮಾಡಿದ್ದಾರೆ. ಅಲ್ಲಿದ್ದಾಗ ನಮ್ಮ ಸಮಯದಲ್ಲಿ ಈ ಕೆಲಸ ಆಯ್ತು ಅನ್ನುವಂತ ಕ್ರೆಡಿಟ್ ತಗೊಳ್ಳಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ. ಎಲ್ಲರೂ ರಾಜಕಾರಣ ಮೇಲೇನೆ ದ್ವೇಷ ದ್ವೇಷ ಸಾಧನೆ ಮಾಡುವಂತದ್ದಿದ್ರೆ ಯಾರು ಮಾತಾಡ್ತಾರೆ ಅವ್ರನ್ನ ಹೋಗಿ ಆ ಕುರ್ಚಿ ಮೇಲೆ ಕುಣಿಸಿದ್ರು ಸ್ವಲ್ಪ ಕಷ್ಟ ಸಾಧ್ಯ.
ಅದ್ರ ಸಲಾಗಿ ನಾವೆಲ್ಲರೂ ಸೇರಿ ಪ್ರೀತಿಯಿಂದ ಅವ್ರ ಮನಸ್ಸನ್ನು ಗೆದ್ದು ನಮ್ಮ ಕೆಲಸವನ್ನು ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸೋಣ ಅಂತ ಮಾತನ್ನು ಹೇಳ್ತಾ, ನನಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಈ ಹೋರಾಟ ಸಮಿತಿಯ ಸಹ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಸಮಿತಿಯವರಿಗೆ, ಪೂಜ್ಯರಿಗೆ ತಮಗೆ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹೋರಾಟ ಸಮಿತಿ.